ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ನರಸಿಂಹ ಅಂತ.
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ PC Mohan ಅವರು ಮತ್ತು ಬಿಜೆಪಿಯಿಂದ, ಕಾಂಗ್ರೆಸ್ಸಿಂದ ಮನ್ಸೂರ್ ಅಲಿ ಖಾನ್ ನಿಂತಿದ್ದಾರೆ. ಸೊ ಯಾರು ಬರ್ಬೋದು?
ಮೇಡಮ್, ಯಾರು ಬರೋಕ್ಕಿಂತ ಕ್ಷೇತ್ರ ಸಮಸ್ಯೆಗೆ ಯಾರು ಸ್ಪಂದಿಸ್ತಾರೆ ಅವ್ರಿಗೆ ಓಟ್ ಹಾಕೋದು ಉತ್ತಮ. ಮತ್ತು ಯಾರು ನಾವು ಯಾಕೆ ಯಾರು ಮಾಡ್ತೀವಿ, ದೇಶಕ್ಕೆ ಒಳ್ಳೇದಾಗಲಿ, ದೇಶ ಸುಭಿಕ್ಷವಾಗಿರಲಿ ಮತ್ತು ಎಲ್ಲರೂ ಇರಲಿ, ಮೋದಿ ಒಳ್ಳೆ ಕೆಲಸ ಮಾಡ್ತವ್ರೆ, ಮೋದಿಗೆ ಓಟ್ ಹಾಕೋಣ ಅಂತ. ಇಲ್ಲಿ ಕ್ಯಾಂಡಿಡೇಟ್ಗಿಂತ ಮೋದಿ ಫ್ಯಾಕ್ಟರ್ ತುಂಬ ಜಾಸ್ತಿ ಇದೆ. ಸೊ ಮೋದಿಗೆ ಓಟ್ ಹಾಕೋಣ ಎಲ್ಲರೂ ಸೇರಿಸಿ, ದೇಶ ಅಭಿವೃದ್ಧಿ ಪಥದ ಮುನ್ನಡೆಯೋಣ.
ಸರ್, ಒಂದು ಚಾನ್ಸ್ ಇವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಕೊಡ್ಬೋದಲ್ವಾ? ಅವರು ಅಭಿವೃದ್ಧಿ ಮಾಡ್ತಾರಲ್ವಾ?
ಮೇಡಮ್, ಅವರು ಅಭಿವೃದ್ಧಿ ಮಾಡೋಕ್ಕಿಂತ ಆಲ್ರೆಡಿ 70 ವರ್ಷ ಆಳವ್ರೆ. ಆದರೆ ಇವಾಗ ನೋಡ್ತಾ ಅಂದರೆ ಎಲ್ಲರಿಗೂ ಏನು ಬೇಕಾಗಿರೋದನ್ನು ಮೋದಿಜಿಯವರೆಲ್ಲ ಕೊಡ್ತವ್ರೆ. ಸೊ ಅವ್ರಿಗೇನೆ ನಾವು ಕೊಡೋಣ. ಎಲ್ಲ ಕಡೆನೂ ಮೋದಿ ಮೇನಿಯನ್ನೇ ನಡೀತಾರಿಂದ ಮೋದಿನೇ ಇರಲಿ. ನಮ್ಮ ಅಭಿಪ್ರಾಯ ನಾವು ಕೇಳಿಸ್ತೀವಲ್ವಾ? ಓಕೆ, ಹೌದು, ದೇಶ ಸುಭಿಕ್ಷವಾಗಿರ್ಬೇಕಂದ್ರೆ ಮೋದಿಗೆ ಓಟ್ ಹಾಕಿ. ಇಲ್ಲಿ ಪಕ್ಷ ಮುನ್ನಡೆಗಿಂತ ಇಲ್ಲಿ ವ್ಯಕ್ತಿಯ ಅಭಿಪ್ರಾಯ ಇಂಪಾರ್ಟೆಂಟ್ ಅಲ್ಲ, ದೇಶದ ಅಭಿವೃದ್ಧಿ ಇಂಪಾರ್ಟೆಂಟು, ರಾಜ್ಯದ ಅಭಿವೃದ್ಧಿ ಇಂಪಾರ್ಟೆಂಟು.
ಸೊ ನಮ್ಮ